Snow Music Studio.
ಹೇಳಿರೋ ಪ್ರಕಾರ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನಪ್ಪಾ ಅಂದ್ರೆ, ಹೋರಾಟಗಾರರು ಈ ಒಂದು ಪ್ಯಾರನ್ನು ನಾನು ಓದ್ತೀನಿ. ರಾಜ್ಯದಲ್ಲಿ ಪ್ರತಿ ವರ್ಷ ವಿಶೇಷ ಘಟಕ ಯೋಜನೆ ಅಡಿಯಲ್ಲಿ ನಿಗದಿಯಾಗುತ್ತಿರುವ ಸುಮಾರು 20,000 ಕೋಟಿ ರೂಪಾಯಿಗಳ ಹಣವನ್ನು, 20,000 ಕೋಟಿಗಳಿತ್ತು.
ಮತ್ತು ಅವರ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಇವತ್ತು ನಾವು ಗೆಲ್ಲಿಸಿ ಓಟ್ ಹಾಕಿ ಗೆಲ್ಸಂತ ಇವತ್ತು ಜನಪ್ರತಿನಿಧಿಗಳು ಆ ಕೆಲಸವನ್ನ ಮಾಡುವಂತ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಕೊಲ್ಲುತ್ತಿರುವ ರಾಜ್ಯ ಸರ್ಕಾರಕ್ಕೆ, ದಲಿತ ವಿದ್ಯಾರ್ಥಿಗಳನ್ನು ಬೀದಿಗಿಳಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ದಲಿತರ ಯೋಜನೆಗಳನ್ನು ಕಬಳಿಸುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾನೂನು ಅರಿವೇ ಇಲ್ಲದ ಎಸ್.ಎನ್. ನಾರಾಯಣ ಸ್ವಾಮಿಗೆ, ದಲಿತ ನಾಯಕರನ್ನು ಬೀದಿಗಿಳಿಸಿರುವ ಎಸ್.ಎನ್. ನಾರಾಯಣ ಸ್ವಾಮಿಗೆ, ಅವರ ಅಟ್ಟಹಾಸಕ್ಕೆ.
ಅನುಭವಿಗಳಿಗೆ ಮೀಸಲನ್ನ ಗ್ಯಾರಂಟಿಗಳಿಗೆ ಬಳಸಿರೋದ್ರ ಬಗ್ಗೆ ಶ್ವೇತಪತ್ರ ತರಬೇಕು ಸರ್ಕಾರದ ಕರ್ತವ್ಯ. ಎರಡನೇದು, ನಾವು ಅವ್ರು ಕೊಟ್ಟಿರೋ ಲೆಕ್ಕದ ಪ್ರಕಾರನೇ ಹಿಂದಿನ ಸರ್ಕಾರಗಳು 2,56,000 ಕೋಟಿಯನ್ನ ಅಪವ್ಯಯಗೊಳಿಸಿದೆ ಅಂತ ಈ ಸರ್ಕಾರನೂ ಹೇಳಿದೆ. ಪ್ಲಸ್ ಈ ಸರ್ಕಾರ 39,000 ಕೋಟಿಯನ್ನ ಅಪವ್ಯಯ ಮಾಡ್ತಾ ಇದೆ. ಇದಿಷ್ಟನ್ನ ಪ್ರತ್ಯೇಕ ಬಜೆಟ್ ಆಗಿ ಮಂಡಿಸಬೇಕು ಮತ್ತು ಇದನ್ನು ಕ್ರೋಢೀಕರಿಸಬೇಕು, ಹಿಂದಕ್ಕೆ ತಗೊಳ್ಬೇಕು ಅಂತ ಎರಡನೇ ಡಿಮ್ಯಾಂಡ್. ಮೂರನೇ ಡಿಮ್ಯಾಂಡು ಸ್ಮಾರ್ಟ್ ಎಜುಕೇಶನ್. ನಮ್ಮ ಡಿಮ್ಯಾಂಡ್ ಪ್ರತಿ ಹಳ್ಳಿಗಳಲ್ಲಿ ಸ್ಮಾರ್ಟ್ ಎಜುಕೇಶನ್, ಏನು ಶಾಲೆಗಳಿದಾವಲ್ಲ ಅದನ್ನ ಸ್ಮಾರ್ಟ್ ಎಜುಕೇಶನ್ ಕನ್ವರ್ಟ್ ಮಾಡಬೇಕು. ನಮ್ಮ ಹಣವನ್ನೆಲ್ಲ ನಮ್ಮ ಮಕ್ಕಳಿಗೆ ಬಳಸಿ. ಯಾಕಂದ್ರೆ ಸರ್ಕಾರಿ ಶಾಲೆಯಲ್ಲಿರೋದು 99% ದಲಿತರ ಮಕ್ಕಳು, ಇನ್ನೊಂದು 1% ಮೇಲ್ಜಾತಿ ಮಕ್ಕಳು. ಅದರಿಂದಾಗಿ ನೀವು ಮೊದಲು ಅದೇ ನಿಜವಾದ ಭಾರತ ಅಂತ ತಿಳ್ಕೊಳ್ಳಿ, ಅಲ್ಲಿ ಈ ಹಣವನ್ನು ಉಪಯೋಗಿಸಿ. ನಿಮಗೆ ಯೋಜನೆ ಮಾಡುವ ಏನು ಬೌದ್ಧಿಕತೆ ಮತ್ತು ತಾತ್ವಿಕತೆ ಮನಸ್ಸಿಲ್ಲ ಅಂತೇಳಿ ನಾವು ತಯಾರು ಮಾಡ್ಕೊಡ್ತೀವಿ ಯೋಜನೆನ, ನೀವು ಜಾರಿಗೆ ಬಂದು ಅಷ್ಟೇ. ಕೂಡ ನಾವು ಇವತ್ತು ಏನು ಶಂಕರ್ ಅವರು ಇದೊಂದು ವಿಚಾರ ಸಂಕಿರಣಗಳನ್ನು ಆಗಿದ್ದಕ್ಕೆ ನಾನು ಬಹಳ ಸಂತೋಷ ಆಗ್ತಾ ಇದೆ. ನಮ್ಮೆಲ್ಲ ಚಳುವಳಿಗಳು ಕೂಡ ಬೌದ್ಧಿಕವಾಗಿ ವಿಚಾರ ಸಂಕಿರಣಗಳ ರೀತಿಯಲ್ಲಿ ವೈಚಾರಿಕವಾಗಿ ಬೆಳೆದ್ರೆ ಮಾತ್ರ ನಾವು ಬೀದಿಯಲ್ಲಿ ಗಟ್ಟಿಯಾಗಿ ನಿಲ್ತೀವಿ. ಇಲ್ಲದೆ ಇದ್ರೆ ಬೀದಿ ಬದಿಯಲ್ಲಿ ಮಾರಾಟ ಆಗಿ ಹೋಗ್ತಾ ಇದೀವಿ. ದಲಿತ ನಾಯಕತ್ವ ಮಾರಾಟಕ್ಕೋಸ್ಕರ ಕಟ್ಟಿರೋದಲ್ಲ, ತ್ಯಾಗ ಬಲಿದಾನಗಳ ಇತಿಹಾಸ ಇದೆ. 50 ವರ್ಷಗಳ ಸಾವಿರಾರು ಜನರ ಶ್ರಮ ಇದೆ, ಬೆವರಿದೆ. ಆದ್ರಿಂದ ಇವತ್ತಿನ ನಾಯಕರು ನೀವೇನಿದ್ದೀವಿ, ನೀವೆಲ್ಲ ಕೂಡ ಆತ್ಮವಿಮರ್ಶೆ ಮಾಡಬೇಕಾಗುತ್ತೆ, ನಾವು ಎಷ್ಟು ಮಟ್ಟಿಗೆ ಅದಕ್ಕೆ ನ್ಯಾಯ ಸಲ್ಲಿಸ್ತಾ ಇದೀವಿ ಅಂತ. ಬಹುಶಃ ನಾವು ಮಾಡ್ತಾರೋ ಕೆಲಸ ಏನು ಅಂತಂದ್ರೆ, ಮರುಮುಟ್ಟು ಮತ್ತು ಮರುಹುಟ್ಟು ಅನ್ನುವಂಥ ಒಂದು ದೊಡ್ಡ ಕಾನ್ಸೆಪ್ಟ್ ಮೇಲೆ ಮತ್ತೆ ದಲಿತ ಚಳುವಳಿಯನ್ನ ಅತ್ಯಂತ ಪ್ರತಿರೋಧದ ಪಾತಳಿಯಾಗಿ ನಿರ್ಮಾಣ ಮಾಡೋಕ್ಕೆ ಪಣ ತೊಟ್ಟಿದ್ದೇವೆ. ಅದು ಹೇಳುತ್ತೆ ನಮ್ಮ ಹೆಜ್ಜೆಗಳನ್ನ ಮುಟ್ಟಬೇಕು, ಮತ್ತೆ ಮತ್ತು ಅಲ್ಲಿಂದ ಮತ್ತೆ ನಾವು ಹುಟ್ಟಬೇಕಾಗುತ್ತೆ. ನಮ್ಮ ಹೆಜ್ಜೆಗಳನ್ನ ಮುಟ್ಟಬೇಕು, ಮತ್ತೆ ಮರುಹುಟ್ಟು ಪಡಿಬೇಕು ಅಂತ ಇದು ಮರುಹುಟ್ಟು ಪಡಿತಾ ಇದ್ದೀವಿ. ಅದ್ರ ಕುರಿತಾಗಿ ಶಂಕರ್ ಅವರು ಬಹಳ ವಿಸ್ತೃತವಾಗಿ ಮಾತಾಡಿದ್ದಾರೆ. ಏನು CM Arumugam ಮನೆ ಮುಂದ್ಗಡೆ ಆ KGF ಬೀದಿಗಳಲ್ಲಿ ಚೆಲ್ಲಿದ ರಕ್ತ ವ್ಯರ್ಥ ಆಗ್ಬಿಡ್ತು. ಅದೇ ರೀತಿ ಶ್ರೀನಿವಾಸ್ ಪ್ರಸಾದ್ ಅವರ ಮನೆ ಮುಂದ್ಗಡೆ ನಾವೇನು ಹಿಂಸೆ ದೌರ್ಜನ್ಯ ಅನುಭವಿಸಿದ್ವಿ ಅವರ ಸಹೋದರರ ದಬ್ಬಾಳಿಕೆಯಿಂದ, ಆ ಕಾವನ್ನು ಕೂಡ ನಾವು ಸರಿಯಾದ ರೀತಿಯಲ್ಲಿ ಬಳಸ್ಕೊಳಕ್ಕಾಗಲಿಲ್ಲ, ಅದಕ್ಕೆ ತಕ್ಕಂಥ ಪಾಲು ಸಿಗ್ಲಿಲ್ಲ ನಮಗೆ.
ಇರಲಿ. ಈಗ ನಾನು ಮುಖ್ಯವಾಗಿ ನಿಮ್ಮ ಮುಂದೆ ಹೇಳ್ಬೇಕು ಅಂದ್ಕೊಂಡಿರೋದು ಏನಂತಂದರೆ, ನೋಡಿ, ಈಗ ಏನು ಭೂಮಿ ಬೇಕು, ಕೈಗಾರಿಕೆ, ಉದ್ಯಮಶೀಲತೆ, ಈ ಥರ ಮಾತುಗಳೆಲ್ಲ ಹೇಳ್ತಿದ್ದೀವಲ್ಲ, ಇದು ಈ ಹಂತದಲ್ಲಿ ನಮಗೆ ಯಾವುದೇ ರೀತಿಯಲ್ಲೂ ಕೂಡ ಕನಿಷ್ಠ ನ್ಯಾಯವೂ ಕೂಡ ಸಿಕ್ಕುವುದಿಲ್ಲ. ಈ ಪರಿಭಾಷೆಯಲ್ಲಿ ಮಾತಾಡೋದ್ರಿಂದ ಅಂತ ಅರ್ಥ ಮಾಡ್ಕೊಂಡು ನಮ್ಮ ನಾಯಕ. ನಾವು ಕೇಳಬೇಕಾಗಿರೋದು, ನಮ್ಗೆ ಭೂಮಿ ಬೇಡ ರೀ, ಬೇಕಾಗಿಲ್ಲ, ಆಕಾಶದಲ್ಲಿ ಪಾಲ್ಕೊಡಿ, ತರಂಗಗಳಲ್ಲಿ ಪಾಲ್ಕೊಡಿ. ನೀವು ಆಟ ಆಡ್ತಾ ಇರೋದು ಇವತ್ತು ಭಾರತ ದೇಶದ ಇಡೀ ರಾಜಕಾರಣವನ್ನು ನೀವು ತರಂಗ ವಿದ್ಯಮಾನಗಳನ್ನಾಗಿ ಪರಿವರ್ತಿಸಿ 4G, 6G, 7G, 5G ಈ ತರಂಗಾಂತರಗಳಲ್ಲಿ ನಮ್ಮ ಪಾಲು ಬೇಕು ಆರ್ಥಿಕತೆಯಲ್ಲಿ. ಅದನ್ನು ನೀವು ಊಹಿಸೋಕ್ಕೂ ಸಾಧ್ಯ ಇಲ್ಲ. ಅದರಲ್ಲಿ ಅದೆಷ್ಟು ಕೋಟಿ ರೂಪಾಯಿಗಳ ಆದಾಯ ಇದೆ, ಅದೆಷ್ಟು ದೊಡ್ಡ ಬಂಡವಾಳ, ಅದೆಂಥ ಕಾರ್ಪೊರೇಟ್ ಶಕ್ತಿಗಳ ಆಟ ಮತ್ತು ಪ್ರಧಾನಿಯಿಂದ ಹಿಡಿದು ಪ್ರತಿಯೊಬ್ಬ ರಾಜಕಾರಣಿಯು ಕೂಡ ಆ ಆಟದ ಕುಣಿಕೆಗಳಲ್ಲಿ ಕುಣಿತಾ ಇರುವಂಥ ಬೊಂಬೆಗಳು ಮಾತ್ರ ಅಂತ ಅರ್ಥ ಮಾಡ್ಕೋಬೇಕು. ನಾವು ಕೇಳ್ತಾ ಇದ್ದೀವಿ, ತರಂಗಗಳ ಸಂಪತ್ತಿನಲ್ಲಿ ನಮಗೆ ಸಮಪಾಲ ಬೇಕು, ಸರ್ವರಿಗೆ ಸಮಪಾಲು, ಭೂಮಿ ಬೇಕು. ಅದೆಲ್ಲ ಹೊರಟೋಯ್ತು, ಸಾಧ್ಯವಿಲ್ಲ. ಅದು ಭೂಮಿಯನ್ನು ಎಲ್ಲ ಕಬ್ಜಾ ಮಾಡಿದ್ದಾರೆ, ಎಲ್ಲ ದಲ್ಲಾಳಿಗಳು, ಎಲ್ಲ ಭೂಗಳರು ನಾಯಕರಾಗಿದ್ದಾರೆ. ಇವತ್ತು ನಮ್ಮ ವಿಧಾನಸೌಧದಲ್ಲಿ ಹೆಚ್ಚು ಕಮ್ಮಿ ಈ ಎಲ್ಲ ಭೂಗಳರದೇನೆ ಆಟ ನಡೀತಾ ಇರೋದು. ಅದು ವಿರೋಧ ಪಕ್ಷಗಳಲ್ಲಿರಲಿ, ಆಡಳಿತ ಪಕ್ಷಗಳಲ್ಲಿರಲಿ, ಯಾರೇ ಆಗಿರಲಿ, ಇವತ್ತು ರಾಜಕಾರಣಿಗಳಾದವರು ಅತಿ ಹೆಚ್ಚು ಭಾಗ ದಲ್ಲಾಳಿಗಳಾಗಿದ್ದಾರೆ, ಭೂಗಳರಾಗಿದ್ದಾರೆ, ಲ್ಯಾಂಡ್ ಡೆವಲಪರ್ಸ್ ಆಗಿದ್ದಾರೆ. ನಮ್ಮ ಸಮುದಾಯಗಳು ಸಲ್ಲಬೇಕಾದ ಎಲ್ಲ ಭೂಮಿಗಳನ್ನು ಕಬ್ಜಾ ಮಾಡಿದ್ದಾರೆ. ಅದು ನಮ್ಮ ಮುಂದೆ ನಮ್ಮ ಮಕ್ಕಳಿಗಾಗಲಿ ನಮ್ಮ ಪೀಳಿಗೆಗಳಾಗಲಿ ಭೂಮಿ ಸಿಗುವುದಿಲ್ಲ. ವಿದ್ಯೆಯನ್ನು ಕೂಡ ಅಪಹರಿಸಲಾಗಿದೆ. ಬಹಳ ಮುಖ್ಯವಾದ ಪ್ರಶ್ನೆ ಇದು. ನಾವು ಕೇಳ್ತಾರೆ ಈ ಪೇಟೆಯಲ್ಲಿ, ನಾವು ಹೇಳ್ತಾರೆ ಮನವಿಯಲ್ಲಿ ಒಂದನ್ನು ಹೇಳ್ತಾ ಇದ್ದೀವಿ, ನಮಗೆ ನೀವು ನಮ್ಮ ಗಂಗಾ ಕಲ್ಯಾಣ ಕೊಡಬೇಡಿ, ನಾವು ನೀರಿಲ್ಲದೆ ಇದ್ರೂ ಕೂಡ ಹಂಗೆ ಹತ್ಕೊಂಡು ಸಾಯ್ತೀವಿ, ಅದು ಬೇರೆ ವಿಚಾರ. ಆದರೆ ಅತ್ಯಂತ ಮುಖ್ಯವಾಗಿ ನಮ್ಮ ಮುಂದಿನ ಪೀಳಿಗೆಗಳ ವಿದ್ಯಾಭ್ಯಾಸವನ್ನ ತಂತಾನೆ 14ನೇ ಶತಮಾನದ ಕಾಲಕ್ಕೆ ಹಿಂದಕ್ಕೆ ಹೋಗೋ ರೀತಿಯಲ್ಲಿ ಡಿಸೈನ್ ಆಗ್ತಾ ಇದೆ ಶಿಕ್ಷಣ ಪದ್ಧತಿ. ನಮ್ಮ ಮುಂದಿನ ಪೀಳಿಗೆಯ ಮಕ್ಕಳು ಯಾರು ಏನು ಮಾಡಬೇಕಾಗಿಲ್ಲ, ಅವ್ರ ವಿದ್ಯೆ ಸಹಜವಾಗಿಯೇ ನಿರಾಕರಣೆ ಆಗ್ತದೆ. ಇನ್ನು 10-15 ವರ್ಷಗಳಲ್ಲಿ ಅವ್ರಿಗೆ ಯಾವುದೇ ಉನ್ನತ ವಿದ್ಯಾಭ್ಯಾಸಗಳಿಗೆ ಅವಕಾಶ ಇರುವುದಿಲ್ಲ. ಆ ಥರ ಹೋಗಿ ಇಂಗಿತನೂ ಇರೋಲ್ಲ, ಇಚ್ಛಿತನೂ ಇರಲ್ಲ, ಮುಗ್ದೋಗುತ್ತೆ ಇದು ವಿದ್ಯಾಭ್ಯಾಸ. ದಯಮಾಡಿ ಅರ್ಥ ಮಾಡ್ಕೋಬೇಕು. ಇದು ಬಹಳ ಮುಖ್ಯವಾದ ಪ್ರಶ್ನೆ. ಇದನ್ನ NEP ಮೂಲಕ ಕೇಂದ್ರ ಸರ್ಕಾರ ಜಾರಿಗೊಳಿಸ್ತಾ ಇದೆ. ಅದನ್ನು ಎದುರಿಸೋಕೆ ತಾಕತ್ತಿಲ್ಲದೆ ಇರುವಂಥ ರಾಜ್ಯ ಸರ್ಕಾರ ಆ ಕುರಿತು ಯೋಚನೆನೇ ಮಾಡ್ತಾ ಇಲ್ಲ. ಬರೀ ತೇಪೆ ಹಾಕೋದು, ಯಾವುದೋ ಪಠ್ಯಪುಸ್ತಕದ ಬದಲಾವಣೆ, ಈ ರಂಗೀನ ಆಟಗಳಲ್ಲಿ ಅದು ಕಳೀತಾ ಇದೆ, ಮೋಸ ಮಾಡ್ತಾ ಇದೆ. ಇದು ಬಹಳ ಮುಖ್ಯವಾದಂಥ ಪ್ರಶ್ನೆ ಆಗಿದೆ. ನಾವು ಇನ್ನು ನಾವು ಕೇಳ್ತಾ ಇರೋದು ಏನಂತಂದ್ರೆ, ಏನು ನಮ್ಮ ಈ ಆರಂಭ ಮಾತ್ರ ನಾನು ಹೇಳ್ತಾರೆ, ಸಂಖ್ಯೆ ಮುಖ್ಯ ಅಲ್ಲ. ನನ್ನ ಪ್ರಕಾರ ಇವತ್ತು ಆ ದಲಿತ ಚಳುವಳಿಯ ಕಾವು ಇದ್ದಿದ್ರೆ, ಅದಕ್ಕೆ ವಿವೇಕ ಇದ್ದಿದ್ರೆ, ಅದರ ಪ್ರಜ್ಞೆ ಇದ್ದಿದ್ರೆ, ಆ ನಾಯಕರು ಇವತ್ತಿನ ಸರಿಯಾದ ರೀತಿಯಲ್ಲಿ ನೀವೆಲ್ಲ ಅರ್ಥ ಮಾಡ್ಕೊಳಕ್ ಸಾಧ್ಯ ಇದ್ದಿದ್ರೆ, ಇಲ್ಲಿ 5,000 ಜನರ ಹೋರಾಟ ಇರ್ತಿತ್ತು. 5,000 ಜನರ ಹೋರಾಟನ ಇನ್ನು ಕೆಲವೇ ದಿನಗಳಲ್ಲಿ ಎರಡನೇ ಹಂತದಲ್ಲಿ ನಾವು ತಂದೆ ತರ್ತೀವಿ. ನೀವು ಬ್ಯಾರಿಕೇಡ್ಗಳ ಮೂಲಕ ನಮ್ಮನ್ನು ತಡೆಯೋಕ್ಕಾಗಲ್ಲ, ಇಷ್ಟೆಲ್ಲ ಪೊಲೀಸರ ಮೂಲಕ ನೀವು ನಮ್ಮನ್ನು ತಡೆಯೋಕ್ಕೆ ಸಾಧ್ಯ ಇಲ್ಲ. ಇಷ್ಟು ಅಗತ್ಯ ಇರಲಿಲ್ಲ. ಸೌಹಾರ್ದಯುತ ಮುಗಿಬಿದ್ದು ಎಸ್.ಎನ್. ನಾರಾಯಣಸ್ವಾಮಿ ಅವ್ರಿಗೆ ವಿವೇಕ ಇಲ್ಲ ಅನ್ನೋದನ್ನು ಹೇಳ್ತೇನೆ. ನೀವು ಪೊಲೀಸ್ ಪ್ರದರ್ಶನ ಅಗತ್ಯ ಇರಲಿಲ್ಲ. ನಮ್ಮ ಹತ್ರ ಈ ಕರಪತ್ರ ಬಿಟ್ಟರೆ ಬೇರೆ ಏನೂ ಇಲ್ಲ. ಬಾಂಬುಗಳು ತಂದಿದ್ದೀವ ನಾವು, ಇದೆಯಾ ನಮ್ಮ ಕೈಲಿ ಬಾಂಬುಗಳಿದೆಯಾ, ಲಾಠಿಗಳಿದೆಯಾ, ಅಸ್ತ್ರಗಳಿದೆಯಾ? ಬರಿಗೆ ಇಲ್ಲಿ ಬಂದಿದ್ದೀವಿ, ಆತಿಥ್ಯ ನೀಡಬೇಕಾದ ನಿಮ್ಮ ಕರ್ತವ್ಯ ಆಗಿತ್ತು. ನೀವು ನಮ್ಮ ಸವಲತ್ತಿನ ಮೂಲಕ ಆಗಿರೋದು, ನಿಮ್ಮ ಈ ಮಹಲಿಂದ ಹಿಡ್ಕೊಂಡು, ನಿಮ್ಮ ಅಧಿಕಾರದಿಂದ ಹಿಡ್ಕೊಂಡು, ನಿಮ್ಮ SN ಸಿಟಿಯಿಂದ ಹಿಡ್ಕೊಂಡು ಈ ಎಲ್ಲ ಸಂಪತ್ತಿಗೂ ಮೂಲ ಕೂಡ ಬಾಬಾ ಸಾಹೇಬ್ರು ಕಲ್ಸಿರುವಂಥ ಈ ಮೀಸಲಾತಿ ಸವಲತ್ತಿಂದ ನೀವು
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ನೀವು ಏನೇನು ಕೊಟ್ಟಿದ್ದೀರಿ ದಲಿತ ಸಮುದಾಯಕ್ಕೆ ಅನ್ನೋದನ್ನ ನೀವೇ ಒಂದು ಶ್ವೇತಪತ್ರ ಬಿಡಿಸಿ ನಾರಾಯಣ ಸ್ವಾಮಿ ಅವರೇ. ನೀವು ಮಾತಾಡೋವಾಗ ನನ್ಗೇನು ಹೇಳಿದ್ರಿ? 8:30 ತನಕ ನಾನು ಇರ್ತೀನಿ, ನಮ್ಮ SN city ಮುಂಭಾಗಕ್ಕೆ ಬನ್ನಿ, ಅಲ್ಲಿ ನೀವು ಹೋರಾಟ ಮಾಡಿ, ನಿಮ್ಮ ಇದನ್ನು ನಾನು ಸ್ವೀಕರಿಸ್ತೀನಿ ಅಂತ ಹೇಳಿದ್ರೆ ನಾನು ನಿಮ್ಮ ಮಾತಿಗೆ ಮರ್ಯಾದೆ ಕೊಟ್ಟೆ, ನಾನು ಬೆಲೆ ಕೊಟ್ಟೆ ನಾನು. ಆ ಕಾರಣಕ್ಕಾಗಿ ನಾವು ಅಲ್ಲಿ ಮಾಡ್ಬೇಕು ಅಂದ್ಕೊಂಡಿದ್ವಿ, ಆ ನಂತರ ಬದಲಾಯಿಸಿದ್ರಿ, ಇಲ್ಲಿ ಬಂದಿದ್ದೀವಿ. ಈಗ ನಾವು ಹೇಳ್ತಾ ಇರೋದೇನು ಅಂತಂದರೆ, ಇದು ಇವತ್ತು ಆರಂಭ ಆಗ್ತಾ ಇರೋಂಥ ಚಳುವಳಿ. ಇನ್ನು ಮುಂದಿನ ಹಂತದಲ್ಲಿ 5,000 ಜನರ ಜೊತೆಗೆ ಬಂದು ನಿಮ್ಮ ಮನೆಗೆ ಮುತ್ತಿಗೆ ಹಾಕ್ತೀವಿ. ಬರೆದಿಟ್ಟುಕೊಳ್ಳಿ ನಿಮ್ಮ ಗೋಡೆಯ ಮೇಲೆ. ಅಲ್ಲಿವರೆಗೂ ಈ ಮನವಿ ಪತ್ರ ಮತ್ತು ಇದನ್ನು ನಿಮ್ಮ ಗೋಡೆಗೆ ಅಂಟಿಸ್ಕೊಂಡು ಹೋಗ್ತಾ ಇದ್ದೀವಿ. ಇಷ್ಟು ಹೇಳ್ತಾ, ಇವತ್ತು ಏನು ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಹೋಗ್ತಾ ಇದೆ ಅಂತೇಳಿ, ನಮ್ಮ ಮಕ್ಕಳು ಗುಲಾಮರಾಗ್ತಾರೆ ಅಂತೇಳಿ, ನಮ್ಮ ಮಕ್ಕಳು ಬೀದಿ ಗುಡಿಸ್ಬೇಕಾಗುತ್ತೆ ಅಂತೇಳಿ, ಏಲೆತ್ಬೇಕಾಗುತ್ತೆ ಅಂತೇಳಿ ಟೈ ಹಾಕೊಂಡಿರ್ತಾರೆ, ನಾಲ್ಕು ಇಂಗ್ಲೀಷ್ ಮಾತಾಡ್ತಾರೆ. ಹೋಟ್ಲ್ಗಳಲ್ಲಿ ನಿಮ್ಮಂಥ SN ರೆಸಾರ್ಟಲ್ಲಿ ನಮ್ಮ ಮಕ್ಕಳು, ನಮ್ಮ ಮುಂದಿನ ಪೀಳಿಗೆಗೆ ಅಂಬೇಡ್ಕರ್ಗಳಾಗಬೇಕಾದ ಮಕ್ಕಳು ಕಸ ಹೊಡಿತಾ ಇರ್ತಾರೆ, ಶೌಚಾಲಯ ತೊಳಿತಾ ಇರ್ತಾರೆ. ಅದು ಅಗೌರವ ಅನ್ನೋ ಮಾತ್ರ ನಾನು ಹೇಳ್ತಾ ಇಲ್ಲ. ಆದರೆ ಒಂದು ಜನಾಂಗವನ್ನು ಅದಕ್ಕೆ ಮಿತಿಗೊಳಿಸಬಾರದು. ಸಂವಿಧಾನ ಇರೋದು ಅದನ್ನು ತಡೆಯೋದಕ್ಕೆ ಕೊಟ್ಟಿರೋದು ಸಂವಿಧಾನ ಅದಕ್ಕೆ. ಆದ್ದರಿಂದ ನೀವು ಸಂವಿಧಾನಾತ್ಮಕವಾಗಿ ಶಾಸಕರಾಗಿ, ಇನ್ನು ಬೇರೆ ರೀತಿಗಳಲ್ಲಿ ಶಾಸಕರು ಯಾರು ಬೇಕಾದ್ರೂ ಆಗ್ಬೋದು. ನಿಮ್ಮಂಥವ್ರು ಅನೇಕರು ಅಧಿಕಾರಕ್ಕೆ ಬಂದೋಗಿದ್ದಾರೆ, ನಾವು ನೋಡ್ತಾನೆ ಬರ್ತಾ ಇದ್ದೀವಿ. ಎಂತೆಂಥವರನ್ನು ನೋಡಿದ್ದೀವಿ, ಎಂತೆಂಥವರನ್ನು ಕೂಡ ಮೂಲೆಗುಂಪು ಮಾಡಿದ್ದೀವಿ. ಗುಂಡೂರಾಯರ ಅಹಂಕಾರವನ್ನು ಅಡಗಿಸಿದ್ದೀವಿ, ಕೆಳಗಿಳಿಸಿದ್ದೀವಿ. ಬೇರೆ ಸರ್ಕಾರ ಬಂದ ಮೇಲೆ ಅರ್ಥ ಮಾಡ್ಕೋಬೇಕು ನಮ್ಮ ಹೆಜ್ಜೆಗಳನ್ನು. ಆದ್ದರಿಂದ ನಾವು ನಿಮ್ಮ ಪ್ರಭುತ್ವಕ್ಕೆ ತಲೆಬಾಗುವುದಿಲ್ಲ, ನಿಮ್ಮ ಪ್ರಭುತ್ವದ ಅನ್ಯಾಯಗಳನ್ನು ಸಹಿಸುವುದಿಲ್ಲ. ಆ ಕಾರಣಕ್ಕಾಗಿ ಇವತ್ತೇನು ಇಲ್ಲಿ ನಡೀತಾ ಇದೆ, ಈ ವರದಿಯನ್ನು, ಈ ಮನವಿಯನ್ನು ಶಂಕರ್ ಮತ್ತು ನೀವು ನಾಯಕರಾದವರು ಸಲ್ಲಿಸಿ. ನಾನು ಯಾವತ್ತು ಬೆನ್ನಿಂದ ಕೆಲಸ ಮಾಡೋನು, ನೀವೆಲ್ಲ ಮುಂದೆ ಇರಬೇಕಾದವರು. ದಯಮಾಡಿ ನಾಯಕರಾದವರು ಮುಂದೆ ಬನ್ನಿ.